ನಮಸ್ಕಾರಗಳು. ಇವತ್ತು ಬೆಳಿಗ್ಗೆ ಒಂದು ಸುದ್ದಿ ನಮ್ಮ ಗಮನಕ್ಕೆ ಬಂತು. belagavi ಜಿಲ್ಲೆಗೆ ಸೇರುವಂಥ ಒಂದು 30 ಜನದ ತಂಡ ಪ್ರಯಾಗರಾಜ್ ಹೋಗಿ ಅಲ್ಲಿ ಒಬ್ಬರಿಗೊಬ್ಬರು ಸಿಗ್ತಾ ಇಲ್ಲ, ಸ್ವಲ್ಪ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಹೇಳಿ ನಮಗೆ ಸುದ್ದಿ ಬಂತು. ನಾವು ವಿಚಾರಣೆಯನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಇಶ್ಯೂ ಆಗಿ ಒಂದು 6-7 ತಾಸು ಆಗ್ತಾ ಇದೆ. ಅಲ್ಲಿ ಸ್ವಲ್ಪ ಜನಸಂಖ್ಯೆ ಪ್ರಯಾಗ್ರಾಜಲ್ಲಿ ಜಾಸ್ತಿ ಆಗಿದೆ. ಇವತ್ತು ಅಮಾವಾಸ್ಯ ದಿನದ ಏನು ಸ್ನಾನ ಮಾಡ್ತೀವಿ, ಅದಕ್ಕೆ ಸರಿಸುಮಾರು ಒಂದು 6 ಕೋಟಿಯಿಂದ 8 ಕೋಟಿ ಜನ ಸೇರೋ ಒಂದು ಸಂದರ್ಭ ಸೃಷ್ಟಿಯಾಗಿದೆ. ಅದರಿಂದ ಯಾವುದೇ ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಾವು ಎಲ್ಲರ ಜೊತೆ ಸಂಪರ್ಕದಲ್ಲಿದ್ದೀವಿ, ಟ್ರಾವೆಲ್ ಏಜೆಂಟ್ ಜೊತೆನೂ ಸಂಪರ್ಕದಲ್ಲಿದ್ದೀವಿ ಹಾಗೂ ಅಲ್ಲಿ ಜಿಲ್ಲಾಡಳಿತದ ಜೊತೆನೂ ಸಂಪರ್ಕದಲ್ಲಿದ್ದೀವಿ. ನಮ್ಮ ವತಿಯಿಂದ, ಜಿಲ್ಲಾಡಳಿತದಿಂದ ಹಾಗೂ ಸರ್ಕಾರ ವತಿಯಿಂದ ಅವ್ರಿಗೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಕೊಡಲಿಕ್ಕೆ ಸಿದ್ಧರಾಗಿದ್ದೀವಿ. ಅಲ್ಲಿರುವಂಥ ಜಿಲ್ಲಾಧಿಕಾರಿಗಳು ಹಾಗೂ ಸ್ಪೆಷಲ್ DCಗಳು ಯಾರ್ಯಾರಿದ್ದಾರೆ ಅವ್ರ ಜೊತೆ ಎಲ್ಲ IAS officers ಹಾಗೂ IPS officers ಜೊತೆ ಸಂಪರ್ಕದಲ್ಲಿದ್ದೀವಿ. ಯೂಶ್ವಲಿ ನಾವು 24 ಅವರ್ಸ್ ತನಕ ವೆಯ್ಟ್ ಮಾಡ್ತೀವಿ ಯಾವುದೇ ಲೀಗಲ್ ಪ್ರೊಸೀಜರ್ ಸ್ಟಾರ್ಟ್ ಮಾಡೋ ಮುಂಚೆ. ಆದರೆ ಈ ಒಂದು ಸ್ಪೆಷಲ್ ಸಂದರ್ಭದಲ್ಲಿ ನಾವು ಈಗಾಗಲೇ ಅಲ್ಲಿ ಜಿಲ್ಲಾಡಳಿತದ ಜೊತೆ ಸಂಪರ್ಕ ಮಾಡಿಕೊಂಡು ಎಲ್ಲ ರೀತಿಯ ಸಹಕಾರ ಅವರಿಂದ ನಾವು ಕೇಳಿದ್ದೀವಿ, ಅವ್ರು ಕೊಡಲಿಕ್ಕೆ ಒಪ್ಕೊಂಡಿದ್ದಾರೆ.
ಸರ್, ಎಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ ಬೆಳಗಾಂನವರು?
ಮಿಸ್ಸಿಂಗ್ ಅಂತ ಹೇಳಲಿಕ್ಕಿಲ್ಲ, because ನಾವು ಯೂಶ್ವಲಿ 24 ಅವರ್ಸ್ ವೆಯ್ಟ್ ಮಾಡ್ತೀವಿ ಮಿಸ್ಸಿಂಗ್ ಡಿಕ್ಲೇರ್ ಮಾಡಲಿಕ್ಕೆ. ಅಲ್ಲಿ ಹೆಂಗಿದೆ ಅಂದರೆ, ಈಗ 6 ಕೋಟಿ 8 ಕೋಟಿ ಜನ ಒಂದೇ ಊರಲ್ಲಿ, ಒಂದೇ ಸಿಟಿನಲ್ಲಿ ಅಲ್ಲಿ ಸಮಾವೇಶ ಆಗ್ತಾ ಇರೋ ಸ್ಥಳದಲ್ಲಿ ಸೇರಿಕೊಂಡಿದ್ದಾರೆ. ಅದರಿಂದ ಬಹಳ ರಶ್ ಇದೆ. ಸೊ ಯಾರು ಮಹಿಳೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅವರು ಸ್ವಲ್ಪ ಆತಂಕದಲ್ಲಿ ಇದ್ದರು.
ಹಾಂ.
ನಾವು ಹೇಳಿದ್ವಿ ಏನು ಇಶ್ಯೂ ಇಲ್ಲ, ಅಲ್ಲಿ ಲೋಕಲ್ ಪೊಲೀಸ್ ಹೆಲ್ಪ್ ತಗೊಂಡು ನಾವು ಅವರನ್ನು ಯಾರು ಅವ್ರಿಗೆ ಸಿಗ್ತಾ ಇಲ್ಲ ಅವ್ರನ್ನ ಜೋಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಅಂದ್ರೆ ಕಾಲ್ತುಳಿತದಲ್ಲಿ ಬೆಳಗಾವಿದವ್ರಿಗೂ ಗಾಯ ಆಗಿದ್ದಾವೆ ಅಂತ, ಅದ್ರ ಬಗ್ಗೆ ಏನಾರ ಮಾಹಿತಿ?
ಸೊ ಅದರದ್ದೇನು ಮಾಹಿತಿ ಇಲ್ಲ ನನ್ನ ಹತ್ರ. ಆದರೆ ಯಾರಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ ಅಂದರೆ ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಫೋನ್ ಮಾಡಿ ನಮಗೆ ಸಂಪರ್ಕ ಮಾಡ್ಬೋದು. ನಮ್ಮ ಸೈಡಿಂದ ಹಾಗೂ ಸರ್ಕಾರ ವತಿಯಿಂದ ಆ ಪ್ರಯಾಗ್ರಾಜಲ್ಲಿ ನಮ್ಮ ಕನ್ನಡಿಗರಿಗೆ ಯಾವುದೇ ರೀತಿಯ ಸಹಕಾರ ಬೇಕಂದರೆ ನಾವು ಕೊಡಲಿಕ್ಕೆ ಸಿದ್ಧರಾಗಿದ್ದೀವಿ. ಅಲ್ಲಿರುವಂಥ DCಗಳ ಜೊತೆ, IAS officer ಜೊತೆ ನಾವು ಸಂಪರ್ಕದಲ್ಲಿದ್ದೀವಿ. ಸೊ ಲೋಕಲ್ ಸಪೋರ್ಟ್ ಮಾಡಲಿಕ್ಕೂ ನಮಗೆ ಸಾಧ್ಯವಾಗುತ್ತೆ.
ಇಲ್ಲಿ ಸಹಾಯವಾಣಿ ಏನು ಸ್ಟಾರ್ಟ್ ಮಾಡ್ತೀರಿ ಸರ್?
ಈಗ ನಮ್ಮ DC ಕಚೇರಿಗೆ ಏನು ನಂಬರ್ ಇದೆ, ಆನ್ಲೈನ್ ನಮ್ಮ ವೆಬ್ಸೈಟಲ್ಲಿ ಇರೋ ನಂಬರ್ಗೆ ಅವ್ರು ಫೋನ್ ಮಾಡಿದ್ದಾರೆ ಅಂದರೆ ನಾವು ಆ ಕರೆಗಳನ್ನು ರಿಸೀವ್ ಮಾಡ್ಕೊಳ್ತೀವಿ.
ಸರ್, ಜಿಲ್ಲೆಯಿಂದ ಎಷ್ಟು ಜನ ಹೋಗ್ಯಾರ ಸರ್?
ಅದರದ್ದು ಮಾಹಿತಿ ಇಲ್ಲ, because ಜನರು ಪ್ರೈವೇಟ್ ವೆಹಿಕಲ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ರೈಲ್ವೆ ಮುಖಾಂತರ, ಫ್ಲೈಟ್ಸ್ ಮುಖಾಂತರನೂ ಹೋಗ್ತಾ ಇದ್ದಾರೆ. So at least railway flights ಮುಖಾಂತರ ನಾವು ಸ್ವಲ್ಪ ಅದನ್ನು ಟ್ರ್ಯಾಕ್ ಮಾಡಲಿಕ್ಕೆ ಸಾಧ್ಯವಿದೆ. ಆದರೆ ಈ ಪ್ರೈವೇಟ್ ಆಪರೇಟರ್ಸ್ ಇಲ್ಲಿ ಅವರು ಇರ್ತಾರೆ, ಬೇರೆ ಬೇರೆಯಿಂದ ಟೆಂಪೋಸ್ನು ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದರದ್ದು ನಮಗೆ ಮಾಹಿತಿ ಇಲ್ಲ.
ಸ್ವಂತ vehicle. Yes sir, thank you.
Thank you.
Thank you.